ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಬಿಸಿ ಬಿಸಿ ಅನ್ನ ತುಪ್ಪದ ಜೊತೆಗೆ ಸೋರೆಕಾಯಿ ಪಪ್ಪನ ಮಾಡ್ತಾ ಇದ್ದೀನಿ. ನಮ್ಮಲ್ಲಿ ರೆಗ್ಯುಲರ್ ಆಗಿ ಮಾಡುವಂಥ ಪಪ್ಪು ಅನ್ನ ತುಪ್ಪದ ಜೊತೆಗೆ ಸಖತ್ತಾಗಿರುತ್ತೆ ಟೇಸ್ಟು. ಸೋರೆಕಾಯಿ ತಿನ್ನಲ್ಲ ಅನ್ನೋರಿಗೆ ನೋಡಿ ಈ ಥರ ಪಪ್ಪು ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಫಸ್ಟ್ ಕುಕ್ಕರ್ನ ಬಿಸಿ ಮಾಡಿಕೊಂಡು ಒಂದು ಅರ್ಧ ಕಪ್ಪಷ್ಟು ತೊಗರಿಬೇಳೆನ ಒಂದು ಅರ್ಧ ಗಂಟೆ ನೆನೆಸಿಟ್ಕೊಂಡಿದ್ದೆ. ಚೆನ್ನಾಗಿ ತೊಳೆದು ಬಿಟ್ಟು ಒಂದೆರಡು ಸಲ ಬೇಳೆ ನೆನೆಯೋಷ್ಟು ನೀರನ್ನ ಹಾಕಿ ನೆನೆಸಿಟ್ಕೊಂಡಿದ್ದೆ ಒಂದು ಅರ್ಧ ಗಂಟೆ, ರುಚಿಯಾಗತ್ತೆ. ಸೊ ಇದ್ರ ಜೊತೆಗೆ ಒಂದು 4ರಿಂದ 5 ಟೇಬಲ್ ಸ್ಪೂನ್, ಒಂದು ಕಾಲು ಕಪ್ ಅನ್ಕೊಳ್ಳಿ, ಅಷ್ಟು ಹೆಸರು ಬೇಳೆನ ತೊಳೆದ್ಬಿಟ್ಟು ಇದನ್ನು ಒಂದು ಅರ್ಧ ಗಂಟೆ ನೆನೆಸಿಟ್ಕೊಂಡಿದ್ದೆ. ಎರಡನ್ನೂ ಹಾಕಿ ಒಂದು ಕಪ್ ನೀರನ್ನ ಹಾಕಿ ಕುದಿಯಕ್ಕೆ ಇಟ್ಕೋಬೇಕು. ಅನ್ನ ಆಗ್ಲಿ ಬೇಳೆ ಆಗ್ಲಿ ಕುದಿಯಕ್ಕೆ ಇಟ್ಟಾಗ ನೋಡಿ ಈ ತರ ವೈಟ್ ಕಲರ್ ನೊರೆ ನೊರೆ ತರ ಬರುತ್ತಲ್ಲ, ಇದನ್ನ ಅಡ್ಗೆಗೆ ಸೇರಿಸಬಾರ್ದು, ಒಳ್ಳೇದಲ್ಲ ಹೆಲ್ತ್ಗೆ. ಇದನ್ನ ಈ ತರ ತೆಕ್ಕೊಂಡ್ಬಿಡ್ಬೇಕು. ತೆಗೆದ್ಬಿಟ್ಟು ನೆಕ್ಸ್ಟ್ ನೀವು ಸೊಪ್ಪಾಗ್ಲಿ ಕಾಯಾಗ್ಲಿ ಹಾಕೊಳ್ಳಿ. ಇದಕ್ಕೆ 1 ಕಪ್ ಅಷ್ಟು ಸೋರೆಕಾಯಿನ ಸೇರಿಸ್ತಾ ಇದ್ದೀನಿ, ಸಣ್ಣಗೆ ಹೆಚ್ಕೊಂಡು ಹಾಕೊಳ್ಳಿ. ಹಾಗೆ ಒಂದೆರಡು ಹುಳಿ ಟೊಮೊಟೊ, ಮೂರೇ ಮೂರು ಹಸಿಮೆಣಸಿನ್ಕಾಯಿ. ಖಾರ ಜಾಸ್ತಿ ಹಾಕಬಾರ್ದು ಸೋರೆಕಾಯಿ ದಾಲ್ಗೆ, ಇದೆ ಸಖತ್ ಟೇಸ್ಟ್ ಕೊಡೋದು. ಇದಕ್ಕೆ ಸ್ವಲ್ಪ ಪಾಲಕ್ಕು ಮೆಂತ್ಯ ಹಾಕೋತಾ ಇದ್ದೀನಿ, ಇಷ್ಟ ನನಗೆ ಸೊಪ್ಪನ್ನು ಸೇರಿಸಿದ್ರೆ ದಾಲ್ಗೆ. ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತೆ 1 ಸ್ಪೂನ್ ಅಷ್ಟು ಎಣ್ಣೆನ ಹಾಕ್ಬಿಟ್ಟು 3 ವಿಷಲ್ ಕೂಗಿಸ್ಕೋಬೇಕು. ಇವತ್ತು ದಾಲ್ ಮಾಡ್ಕೊಳ್ಳಿಕ್ಕೆ ಇಂಡಸ್ ವ್ಯಾಲಿ ಅವ್ರದ್ದು ಟ್ರೈಪ್ಲೈ ಸ್ಟೈನ್ಲೆಸ್ ಸ್ಟೀಲ್ ಪ್ರೆಷರ್ ಕುಕ್ಕರ್ನ ಬಳಸ್ತಾ ಇದ್ದೀನಿ. ಒಳ್ಳೆ ಪ್ರೀಮಿಯಂ ಕ್ವಾಲಿಟಿ ಕುಕ್ವೇರ್, ಜೊತೆಗೆ ಹೆವಿ ಬಾಟಮ್ ಇದೆ. ಅಡುಗೆ ಮಾಡಿದ್ರೂ ಕಚ್ಕೊಳ್ಳಲ್ಲ, ಮತ್ತೆ ಈಸಿಯಾಗಿ ಕ್ಲೀನ್ ಮಾಡ್ಕೋಬಹುದು, ಬೇಗ ಅಡುಗೆ ಆಗುತ್ತೆ, ಇವನ್ ಆಗಿ ಕುಕ್ ಆಗುತ್ತೆ. ಸೊ ಇದ್ರ ಬಗ್ಗೆ ಡೀಟೇಲ್ಸ್ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗುತ್ತೆ. RANJINI12 ಅನ್ನೋ ಕೂಪನ್ ಕೋಡ್ನ ಬಳಸಿದ್ರೆ discount ಕೂಡ ಇದೆ. ಸೊ ಚೆಕ್ ಮಾಡ್ಕೊಳ್ಳಿ. ಸೊ ಬೇಳೆ ಎಲ್ಲ ಬೆಂದ ಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಬಿಟ್ಟು ಮಸಿಬೇಕು, ಕಡಿಬಾರ್ದು ಬೇಳೆನ. ಪಪ್ಪು ಮಾಡುವಾಗ ನೀವು ಉತ್ತರ ಕರ್ನಾಟಕದ ಕಡೆ, ಆಂಧ್ರ ಕಡೆ ಎಲ್ಲ ಈ ಥರ ಮಸಿಯ ಕೋಲು ಇಟ್ಕೊಂಡಿರ್ತಾರೆ. ಚೆನ್ನಾಗಿ ಮಸಿದ್ರೆ ಬೇಳೆ, ಕಾಯಿ, ಸೊಪ್ಪು ಎಲ್ಲ ಏನು ಹಾಕಿರ್ತೀವಿ, ಟೊಮೊಟೊ ಎಲ್ಲ ಹೊಂದ್ಕೊಳ್ಳುತ್ತೆ, ಟೇಸ್ಟ್ ಹೆಚ್ಚುತ್ತೆ. ಈ ಥರ ಮಸ್ತ್ಬಿಟ್ಟು ಚಿಕ್ಕದಾಗಿ ಒಗ್ಗರಣೆಗೆ ಹಾಕೊಂಡ್ರೆ ಆಯಿತು. ನೀವು ತುಪ್ಪದಲ್ಲಾದರೂ ಒಗ್ಗರಣೆಗೆ ಹಾಕೋಬೋದು, ಇಲ್ಲ ಒಂದೆರಡು ಸ್ಪೂನ್ ಎಣ್ಣೆನ ಕಾಯಿಸ್ಬಿಟ್ಟು ಜೀರಿಗೆ, ಸಾಸಿವೆ, ಮತ್ತು ಸ್ವಲ್ಪ ಉದ್ದಿನ ಬೇಳೆ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ಕರಿಬೇವು, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜಜ್ಜಿರ ಬೆಳ್ಳುಳ್ಳಿ, ಹಿಂಗನ್ನು ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡಿಕೊಂಡು ಬಿಸಿ ಬಿಸಿ ಒಗ್ಗರಣೆ ಕೊಟ್ಕೊಂಡು ಊಟ ಮಾಡಿದ್ರೆ ಸಕ್ಕತ್ತಾಗಿರುತ್ತೆ ಪಪ್ಪು. ಪಪ್ಪುಗೆ ಒಗ್ಗರಣೆಗೆ ಹಾಕಿದ ಕೂಡ್ಲೇ ಇದನ್ನ ಮುಚ್ಚಿಬಿಡ್ಬೇಕು. ಆ ಒಗ್ಗರಣೆದ ಘಮ ಹಂಗೆ ಇಡೀ ಪಪ್ಪಗೆ ಹರಡಬೇಕು. ಸೊ ಯಾವಾಗ ಬಡಿಸ್ತೀರಾ ಆವಾಗ ಸಣ್ಣಗೆ ಹೆಚ್ಚಿರೋ ಅಂಥ ಕೊತ್ತಂಬರಿ ಸೊಪ್ಪನ್ನ ಮೇಲೆ ಹಾಕಿ ಮಿಕ್ಸ್ ಮಾಡಿ ಬಿಸಿ ಬಿಸಿ ಅನ್ನದ ಮೇಲೆ ಬಿಸಿ ಬಿಸಿ ಪಪ್ಪು ಹಾಕೊಳ್ಳಿ. ಪಪ್ಪು ಜೊತೆಗೆ ತುಪ್ಪ ಇರಲೇಬೇಕು. ಇದಕ್ಕೆ ಒಂದು ಸ್ವಲ್ಪ ಮಜ್ಜಿಗೆ ಮೆಣಸಿನ್ಕಾಯಿ, ಉಪ್ಪಿನಕಾಯಿ ಇದ್ಬಿಟ್ರಂತೂ ಇನ್ನೇನು ಬೇಡ ನೆಂಚಕ್ಕೆ, ಅಷ್ಟು ಚೆನ್ನಾಗಿರುತ್ತೆ.
ನಮ್ಮಲ್ಲಿ ರೆಗ್ಯುಲರ್ ಆಗಿ ಮಾಡ್ತೀನಿ, ಯಾಕಂದ್ರೆ ನನ್ನ ಮಗ ಸೋರೆಕಾಯಿ ಪಲ್ಯ ಮಾಡ್ಲಿ ಗೊಜ್ಜು ಮಾಡ್ಲಿ ತಿನ್ನಲ್ಲ, ಸೋರೆಕಾಯಿ ಅಂದ್ರೆ ಅಲರ್ಜಿ ಅವನಿಗೆ. ಸೊ ಈ ತರ ಪಪ್ಪು ಮಾಡಿದ್ರೆ ಇಷ್ಟಪಟ್ಟು ತಿಂತಾನೆ. ಸೋರೆಕಾಯಿ ಹಾಕಿದೀನಿ ಅಂತಾನೂ ಗೊತ್ತಾಗಲ್ಲ, ಇಷ್ಟಪಟ್ಟು ತಿಂತಾನೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಖಾರ ಮಾತ್ರ ಕಡಿಮೆ ಹಾಕ್ಬೇಕು, ಒಂದು 3 ಮೆಣಸಿನ್ಕಾಯಿ ಹಾಕಿದ್ರೆ ಸಾಕು. ಖಾರದ ಪುಡಿ ಏನು ಹಾಕಕ್ ಹೋಗ್ಬಿಡಿ, ಇದೇ ಟೇಸ್ಟ್ ಸಕ್ಕತ್ತಾಗಿರುತ್ತೆ. ಸೊ ಈ ರೆಸಿಪಿ ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.